ವರ್ಷದ ಹನ್ನೆರಡು ತಿಂಗಳು ಎಲ್ಲ ಥರ ಇರ್ತದೆ ರೀ.
ಹಾಂ ಹಾಂ ಹಾಂ
ಈಗ ಜ್ವಾಳ, ಗೋಧಿ, ತೊಗರಿ ಅನ್ರಿ, ಕಬ್ಬು ಅನ್ರಿ, ಆಮೇಲೆ ನಿಂಬೆ ಗಿಡ, ಇದು ಸಿರಿಧಾನ್ಯಗಳು ಐತ್ರಿ.
ಹಾಂ ರೀ.
ಮನಿಗೂ ಬೇಕಾದಂಥದ್ದು ಇದು ಕಡ್ಲಿ, ಕುಷ್ಬಿ ರೀ, ಎಣ್ಣೆ ಸಲುವಾಗಿ ಕುಷ್ಬಿ ರೀ, ಕಡ್ಲಿ ರೀ, ಇದನ್ನೆಲ್ಲ ಬೆಳಿತೀವಿ ನೋಡಿರಿ ಸರ್.
ತರಕಾರಿ. ಹಾಂ ರೀ. ಹಾಂ ಹಾಂ
ದನಗಳಿಗೆ ಮೆಕ್ಕೆಜೋಳ, ಇದನ್ನೇ ತರಕಾರಿ ಕಾಯಿಪಲ್ಯ ಅಂತೂ ಮನೆಗೆ ಬೇಕಾದಷ್ಟು ಎಲ್ಲ ಇಲ್ಲೇ ರೀ.
ಹಾಂ ಮತ್ತು ತರಕಾರಿ. ಹ್ಞೂ ಹ್ಞೂ ಹ್ಞೂ
ಇದಷ್ಟು ಹೀರಿ ಬೆಳೆ ನೋಡ್ರಿ.
ಹಾಂ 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 ರೀ.
ಏನು ಕೆಮಿಕಲ್ ಬೆಳೆಸಲ್ರಿ ನಾವು. ಕೆಮಿಕಲ್ ಹಾಕಿ ಒಂದು ಕಿಲೋ ಬೆಳೆದಕ್ಕಿಂತ ಕೆಮಿಕಲ್ ಹಾಕ್ಲಾರ್ದೆ ಪಾವು ಕೆ ಜಿ ಬೆಳೆದ್ರೂ ಬೆನಿಫಿಟ್.
ತಿಂದದ್ದು ಹೊಟ್ಟಿಗೆ ಆಗ್ತದೆ ರೀ.
ಹಾಂ, ಬೆನಿಫಿಟ್ ಅದ. ಕರಿಬೇವು ಹಾಂ, ಆರೋಗ್ಯ.
ಆರೋಗ್ಯಕ್ಕೆ ಒಳ್ಳೇದು. ಹಾಂ ರೀ.
ಆದ್ರೆ ಏನದ, ಇದು ಹಿಂದಿನ ಅನುಭವ ಮತ್ತು ಈಗ ಮುಂದುವರೆದ ವಿಜ್ಞಾನ ಎರಡೂ ಜೋಡಿಸಿ ಏನದ ಕೃಷಿ ಮಾಡಿದಾಗ ರೈತರಿಗೆ ಲಾಭ ಅನ್ನೋದು ಖಚಿತ ನೋಡಿ.
ಅನುಕೂಲ. ಹಾಂ. ರೈತ ಬಾಂಧವರಿಗೆ ನಮಸ್ಕಾರ.
ಮುಂದೆ ಬ
ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬೋಳ್. ಇವತ್ತು ನಾವು ವಿಶೇಷವಾದಂಥ ಮಹಿಳಾ ಕೃಷಿಕರನ್ನು ಪರಿಚಯ ಮಾಡಿಸ್ತಾ ಇದ್ದೀವಿ. ನಾವು ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನಲ್ಲಿದ್ದೀವಿ. ಇಲ್ಲಿ ಸಮಗ್ರ ಸಾವಯವ ಕೃಷಿಯನ್ನು ಮಾಡ್ತಾ ಇದ್ದಾರೆ. ಆ, ಮ- ನಮ್ಮ ಭಾಗದ ಮಹಿಳಾ ಕೃಷಿಕರಂದರೆ ನಮಗೂ ಕೂಡ ಹೆಮ್ಮೆ. ಇವರ ಕೃಷಿ ನೋಡಿ ಹಲವಾರು ಪ್ರಶಸ್ತಿ ಇವರ ಮಡಿಲಿಗೆ ಬಂದಿವೆ. ಅಂತ ವಿಶೇಷವಾದಂಥ ಕೃಷಿಕರನ್ನು ಪರಿಚಯ ಮಾಡೋಣ. ನಮಸ್ಕಾರ ಅಮ್ಮರೇ.
ನಮಸ್ಕಾರ ಸರ್.
ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ.
ನಮ್ಮ ಹೆಸರು ಪ್ರೀತಿ ಯಶವಂತರಾಯಗೌಡ ಮಾಲಿ ಪಾಟೀಲ್ ಅಂತ ಹೇಳ್ರಿ.
ಹಾಂ ರೀ.
ಊರು ಸೊನ್ರಿ, ಸೊನ್ನ, ಜೇವರ್ಗಿ ತಾಲೂಕು, ಜಿಲ್ಲಾ ಕಲಬುರಗಿ.
ಸೊನ್ನ, ಜೇವರ್ಗಿ ತಾಲೂಕು, ಕಲಬುರಗಿ ರೀ.
ಹಾಂ,
ಆ, ಇಲ್ಲಿ ಎಷ್ಟು ಎಕರೆ ತೋಟ ಆದ್ರಮ್ಮ?
ಇದು ಹನ್ನೆರಡು ಎಕರೆ ತೋಟ ಅದ ರೀ.
ಹನ್ನೆರಡು ಎಕರೆ ಆದ್ರಿ.
ಹನ್ನೆರಡು ಎಕರೆ ತೋಟ ಅದ ರೀ.
ಆ, ಮ್- ಮಾಮೂಲಾಗಿ ಊರ್ಲಿಂದ ಸ್ವಲ್ಪ ದೂರನೇ ಆದ್ರಿ.
ದೂರ ಅದ. ಹಾಂ ರೀ.
ಆ, ಎಷ್ಟು ವರ್ಷದ ಹಿಂದೆ ಇಲ್ಲಿಗೆ ಬಂದಿರಿ ನೀವು?
ಸುಮಾರು ಹದಿನೆಂಟು ವರ್ಷ ಆಯ್ತು ರೀ ನಾವು ಇಲ್ಲಿ ಬಂದು.
ಹದಿನೆಂಟು ವರ್ಷ.
ಹದಿನೆಂಟು ವರ್ಷ ಆಯ್ತು ರೀ.
ಹದಿನೆಂಟು ವರ್ಷದಿಂದ ತೋಟದಲ್ಲೇ ಇದ್ದೀರಿ.
ತೋಟದಲ್ಲೇ ಇದೀವಿ ರೀ. ಹಾಂ ರೀ.
ಆ, ನೀವು ಬರ್ಬೇಕಾದ್ರೆ ಯಾವ ಥರ ಇತ್ತು, ಈಗ ಯಾವ ಥರ ಚೇಂಜ್ ಆಗ್ಯದ್ರಿ?
ಬರ್ಬೇಕಾದ್ರೆ ನೋಡ್ರಿ ಸರ, ಇದು ಒಂಥರ ಮಡ್ಡಿ ಭೂಮಿ ರೀ.
ಹ್ಞೂ
ಬಂಡೆ ಕಲ್ಲು ರೀ, ಪೂರಾ ತೋಟ ಎಲ್ಲ ಕಲ್ಲು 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 ಇತ್ತು ರೀ. ಫಸ್ಟಿಗೆ ಏನದ, ನಾವು ಮೊದ್ಲು ಮಾಡಿದ್ದು ಎಂಟು ಎಕರೆ ರೀ.
ಹಾಂ ರೀ.
ಆಮೇಲೆ ಏನದ ಮೂರು ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡ್ಕೋತ ಜಾಸ್ತಿ ಮಾಡ್ಕೋತ ಈಗ ಟೋಟಲ್ ಹನ್ನೆರಡು ಎಕರೆ ಕೃಷಿ ಮಾಡ್ಲಕತ್ತೀವಿ ರೀ.
ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು. ಹಾಂ ಹಾಂ. ಊರಾಗಿರಕ್ಕೂ ಇಲ್ಲಿರಕ್ಕೂ ನಿಮ್ಗೆ ಹೆಂಗೆ ಅನಿಸ್ತದ್ರಿ?
ಇದೇ ಬೆಸ್ಟ್ ಅನ್ನಿಸ್ತದೆ ರೀ.
ಹಾಂ ರೀ.
ಹಾಂ ರೀ. ಊರಾಗ ಏನು ಅನ್ಸ ಇದಾಗಲ್ಲ ರೀ. ಅಲ್ಲಿ ವಾತಾವರಣ ಗದ್ದಲ, ಇಲ್ಲಿ ಇದ್ದ ಇಲ್ಲಿ ಇದ್ದಿದ್ದರದ್ದು ಅಲ್ಲಿ ಸಿಗ್ ಅನ್ಸಲ್ಲ ರೀ.
ಅನ್ಸೋದಿಲ್ಲ ರೀ.
ಅಲ್ಲಿ ಇರ್ಬೇಕಂತ ಅನ್ಸಲ್ಲ ರೀ.
ಹ್ಞೂ, ಇಷ್ಟು ನೆಮ್ಮದಿ
ಇಲ್ಲಿ ಅಷ್ಟು ನೆಮ್ಮದಿ ಊರಾಗ ಸಿಗಲ್ಲ ಸಿಗಲ್ಲ ರೀ.
ಸಿಗೋದಿಲ್ಲ ರೀ. ಆಯಿತು, ದಿನ ಕೆಲಸ ಇರ್ತದೆ ರೀ, ಒಳ್ಳೆ ನಿದ್ದೆ ಬರ್ತದೆ ರೀ.
ದಿನ ಕೆಲಸ ಇರ್ತದೆ ರೀ. ಟೈಮ್ ಪಾಸ್. ಹಾಂ ಹಾಂ ಟೈಮ್ ಪಾಸ್ ಅನ್ನ ಈ ಕೆಲಸ ಅದ ಇಲ್ಲ ಹಿಂಗೇನು ಅನ್ಸಲ್ಲ ರೀ.
ಹಾಂ ಹಾಂ
ಇದು ನಮ್ದು ಅಂತ ಹೇಳಿ ನಾವು ಮಾ ನಮ್ದು ಮಾಡ್ಕೊಂಡು ಹೋಗ್ತಿರ್ತೀವಲ್ಲ ರೀ.
ಹಾಂ ರೀ. ಹೌದು.
ಯಾವುದು ಕೆಲಸ ವಜ್ಜಿನೂ ಅನ್ಸಲ್ಲ ರೀ, ಬೇಸರನೂ ಅನ್ಸಲ್ಲ.
ಮನೆ ಯಾವಾಗ ಮಾಡ್ಕೊಂಡ್ರಮ್ಮ?
ಮನೆ ಅವಾಗೆ ಮನೆ ಕಟ್ಕೊಂಡೆ ಈ ಕಡೆ ಬಂದೇವಿ ರೀ. ಮನೆ ಕಟ್ಟೋದು ಬಳಕೆ ರೀ.
ಹಾಂ ಹಾಂ ಹಾಂ. ದೇವಸ್ಥಾನನೂ ಐತೆ.
ಹಾಂ, ದೇವಸ್ಥಾನ ರೀ. ನಮ್ಮ ಅಜ್ಜಾರ ಆಸೆ ಐತ್ರಿ, ಕಾಶಿಲಿತ್ತು ತೊಗೊಂಬಂದಿದ್ರು ರೀ ಅವರು.
ಹಾಂ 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 ರೀ.
ಗುರ್ಲಿಂಗಪ್ಪ ಗೌಡ್ರು ಅಂತ ಹೇಳ್ರಿ ನಮ್ಮ ಅಜ್ಜಾರ್ ರೀ. ಅವರು ತೊಗೊಂಬಂದು ಏನದ ಕಾಶಿ ವಿಶ್ವನಾಥನ ಸ್ಥಾಪನೆ ಮಾಡೋಣ ಇವರು ನಮ್ಮ ಮನೆಯವರು ನಮ್ಮ ಮಾಮಾರು ಎಲ್ಲರೂ ಕಲ್ತು ಏನದ ರೀ ಅದಕ್ಕೆ ಇದು ಮಾಡಿದ್ರು.
ಹಾಂ ಹಾಂ ಹಾಂ
ಕಾಶಿ ಜಗದ್ಗುರುಗಳ ಕಡಿಲಿತ್ತ ಏನದ ಸ್ಥಾಪನಾ ಮಾಡ್ಸಿದ್ರು ರೀ.
ಹಾಂ ರೀ.
ಸಾಮೂಹಿಕ ಲಗ್ನ ಅದು ಎಲ್ಲ ಇಟ್ಕೊಂಡು ಮಾಡಿ ಎರಡು ಸಾವಿರದ ಹದಿನೇಳರೊಳಗೆ ಸ್ಥಾಪನೆ ಆಗ್ಯದ.
ಹ್ಞೂ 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 ವರ್ಷ ವರ್ಷ
ಆವಾಗಿಂದ ವರ್ಷ ವರ್ಷ ಶಿವರಾತ್ರಿಗೆ ಜಾತ್ರೆ ಮಾಡ್ತೀವಿ ರೀ, ಜಾಗಣಿ ಮಾಡ್ತೀವಿ ರೀ, ಡೊಳ್ಳಿನ ಹಾಡ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ರೀ.
ಜಾತ್ರೆ ಆಗ ಹಾಂ ಹಾಂ ಹಾಂ
ಸ್ವಲ್ಪ ಏನದ ಭಕ್ತರಿಗೆ ಬಂದಂಥವ್ರಿಗೆ ಪ್ರಸಾದ ಆಗಲಿ, ಪ್ರವಚನ ಆಗಲಿ, ಈ ಥರ ಎಲ್ಲ ಮಾಡ್ಕೋತ ನಡ್ದೇವ್ ನೋಡ್ರಿ ಸರ್.
ಎಲ್ಲನೂ ಈ ಥರ ಎಲ್ಲ ಮಾಡಿ. ಈಗ ಸಂಪೂರ್ಣ ಸಾವಯವದಲ್ಲೇ ಕೃಷಿ ಮಾಡ್ತೀನಿ ಅಂತ ಹೇಳ್ತೀರಿ. ಸಾವಯವ ಕೃಷಿ ಮಾಡ್ಬೇಕಂದ್ರೆ ಮುಖ್ಯವಾಗಿ ಹಸುಗಳು ಬೇಕು.
ಹಸು ಅದಾವ ರೀ ಸರ್, ಮೂರು ಹಸು ಇದಾವೆ ರೀ.
ಎಷ್ಟು ಹಸುಗಳಿದಾವ? ಮೂರು ಹಸುಗಳಿದಾವೆ.
ಮೂರು ಹಸು ಇದಾವೆ ರೀ, ಮೂರು ಹೋರಿ ಕರುಗಳು ಅದಾವೆ ರೀ, ಎರಡು ಸಣ್ಣ ಕರಗಳು ಅದಾವೆ ರೀ.
ಹಾಂ ಹಾಂ ಏನೇನಿದಾವೆ, ಯಾವ ಥರ ಮಾಡಿರಿ, ಒಂದೊಂದಾಗಿ ತೋರಿಸ್ತಾ ಹೋಗ್ರಿ.
ಅದಾವ ರೀ. ಸರಿ ಸರ್, ಸರಿ, ಓಕೆ ಸರ್. ಮನೆ ಮನೆ ಬಾಜು ಏನದ ರೀ, ದನಗಳ ಕೊಟ್ಟಿಗೆ ಅದ ರೀ.
ಹಾಂ ಹಾಂ ಮನೆ ಬಾಗ್ಲಾಗೆ ಮಾಡಿರಿ?
ಇಲ್ಲಿ ಮನೆ ಬಗ್ಲಾಗೆ ಮಾಡೀವಿ ರೀ.
ಹಾಂ ರೀ.
ಇವು ಮೂರು ಹೋರಿಗಳು ಅದಾವ ರೀ, ಹೋರಿ ಕರುಗಳು ರೀ.
ಹಾಂ ಹಾಂ ಹಾಂ
ಇವು ಏನದ ಅದು ಗಂಜಿಲ ರೀ.
ಹಾಂ ರೀ.
ಅವು ಮೂತ್ರ ಏನದ ಈ ಹೆಳದ ಮುಖಾಂತರ ರೀ ಈ ಕಡೆ ಹೊಲಕ್ಕೆ ಹೋಗಿಬಿಡ್ತದೆ ರೀ.
ಡೈರೆಕ್ಟ್ ಹೋಗ್ಬಿಡ್ತದೆ ರೀ.
ಹಾಂ ರೀ, ಡೈರೆಕ್ಟ್ ಹೋಗ್ತದ್ರಿ. ಇಲ್ಲಿ ಹೋಗಿ ಹಿಂದೆ ಒಂದು ಕಡೆ ಸ್ಟಾಕ್ ಆಗ್ತದ್ರಿ.
ಹಾಂ ರೀ.
ಇಲ್ಲಿ ನಾವು ನೀರು ಬಿಟ್ಟಾಗ ಏನದ ಯಾವಾಗ ಬೇಕು ಅವಾಗ ಬೆಳಿಗ್ಗೆ ಹೋಗ್ತದ್ರಿ.
ಹಾಂ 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 ರೀ.
ಇವಿಷ್ಟು ಕರುಗಳವ ರೀ, ಸಣ್ಣ ಸಣ್ಣ.
ಆ ಕಡೆನೂ ಇದ್ದಂಗೆ ಅವ್ರಿ ದನ.
ಹಾಂ ರೀ, ಆ ಕಡೆನೂ ಅದಾವ ರೀ.
ಹಾಂ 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 ರೀ.
ಅವು ಆಕಳುಗಳು ಅದಾವ ರೀ, ಹಸುಗಳು ಅದಾವ ರೀ ನಿಮ್ಮ ಭಾಷೆದಾಗ.
ಆಕಳ್ರಿ.
ಹಾಂ, ಆಕಳು ಅದಾವ ರೀ. ಹಾಂ ರೀ, ಇವು ಏನದ ಮೂರು ಆಕಳು ಅವ ರೀ.
ಹಾಂ ರೀ.
ಇದು ಒಂದ್ರಿ, ಅದು ಒಂದ್ರಿ, ಅದು ಒಂದ್ರಿ. ಅದು ಅದು ನಿನ್ನೆ ಇದ್ದದ್ರಿ, ನಿನ್ನೆ ಕರ ಹಾಕ್ಯದ್ರಿ ಅದು ರೀ.
ಇದ್ರ ಸಗಣಿ? ಹಾಂ ರೀ. ಇದ್ರ ಸಗಣಿ ಗೋಮೂತ್ರದಿಂದನೇ ಎಲ್ಲ ತೋಟಕ್ಕೆ ಬಳಸ್ಕೊಂತೀರಿ?
ಹಾಂ, ಎಲ್ಲ ತೋಟಕ್ಕೆ ನೋಡ್ರಿ. ಇದ್ರದ್ದು ಇಲ್ಲಿ ಸೈಡಾಗಿ ಬಂದು ಇಲ್ಲಿ ಕಲಿತದ್ರಿ ಸರ್.
ಹಾಂ ರೀ.
ಇಲ್ಲೊಂದು ಹೊಂಡ ಟೈಪ್ ಮಾಡೀವಲ್ರಿ, ಇದ್ರಾಗಿಂದ ಬಂದು ಸ್ಟಾಕ್ ಆಗಿ ಬೇಕಂದ್ರೆ ತಕೊಂಡೇನದ ಹಿಂಗೆ ಬೆಳೆಗಳಿಗೆ ಸಪ್ಲೈ ಆಗ್ತದ್ರಿ.
ಹಾಂ ರೀ. ಹಾಂ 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 ಇಲ್ಲಿ ಎಷ್ಟು ನಿಂಬೆ ಗಿಡಗಳವಮ್ಮ, ಮತ್ತೇನೇನವ?
ಇಲ್ಲಿ ಒಂದ್ ನೂರ ಇಪ್ಪತ್ತು ನಿಂಬೆ ಗಿಡ ಅದಾವ ರೀ ಸರ್, ಒಂದ್ ನೂರ ಇಪ್ಪತ್ತು ರೀ.
ಹಾಂ ರೀ.
ಇವಕ್ಕೆಲ್ಲ ಏನದ ಇದೇ ಸಾವಯವ ಗೊಬ್ಬರನೇ ನೋಡ್ರಿ. ಸಗಣಿ ಆಯಿತು, ಗೋಮೂತ್ರ ಆಯಿತು, ತಿಪ್ಪಿ ಗೊಬ್ಬರ ಹಾಕ್ತೀವಿ ರೀ ಹೆಚ್ಚಿಗೆ.
ಹಾಂ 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 ಅನ್ ಹಾಂ ಈ ನಿಂಬೆ ಗಿಡದ ಜೊತೆಗೆ ಮತ್ತೇನೇನು ಹಾಕಿರಮ್ಮ ಬಾಡ್ರಕ್ಕ?
ಅದಿಷ್ಟು ನಿಂಬೆ ಗಿಡ ಜೊತೆಗೆ ಬಾಡ್ರಾಗ ಹುಣ್ಚಿ ಗಿಡ ಅವ ರೀ.
ಹಾಂ ರೀ.
ಬರ್ರಿ ಸರ್, ಹುಣ್ಚಿ ಗಿಡ ಅವ ರೀ, ತೆಂಗಿನ ಗಿಡ ಅವ ರೀ, ಬಾಳೆ ಅದ ರೀ.
ಹಾಂ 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 ಹಾಂ
ಆಮೇಲೆ ಅಲ್ಲಿ ಅಲ್ಲಿ ಹೂವಿನ ಗಿಡ ಹಚ್ಕೊಂಡಿವ್ರಿ ಒಳಗೆ.
ಒಳಗೆ ಹೂವಿನ ಗಿಡ ಹಚ್ಚಿರಿ.
ಹಾಂ ರೀ, ಇವಿಷ್ಟು ನಿಂಬೆ ಗಿಡ ಅವ ರೀ.
ಇದಕ್ಕೆಲ್ಲ ಸಗಣಿ ಗೊಬ್ಬರನೇ ಕೊಡ್ತೀರಿ?
ಹಾಂ ರೀ, ತಿಪ್ಪಿ ಗೊಬ್ಬರನೇ ರೀ.
ಹಾಂ ಹಾಂ ಹಾಂ
ಈ ನಿಂಬೆ ಗಿಡದ ಬಾರ್ಡ್ರಕ್ಕೆ ಏನದ ರೀ, ಹುಂಚಿ ಗಿಡ ರೀ, ಆ ಕಡೆ ತೆಂಗಿನ ಗಿಡ ರೀ, ಪಪ್ಪಿ ಗಿಡ, ಮಾವಿನ ಗಿಡ, ಬಾಳೆ ಗಿಡ, ಸಾಗವಾನಿ, ಮಿಶ್ರತ.
ಹಾಂ ರೀ. ಹಾಂ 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 ಎಲ್ಲ ಥರದ್ದು ಹಚ್ಕೊಂಡ್ರಿ.
ಹಾಂ ರೀ, ಮಿ ಎಲ್ಲಾನೇ ರೀ.
ಹಾಂ ಹಾಂ ಹಾಂ
ಒಂದ್ರ ಬಾಗ್ಲಾಗ ಒಂದ್ ರೀ, ಯಾವ್ದು ಯಾವ್ದಕ್ಕೆ ನೋಡಿಕೆ ಏನದ ಇದು ಇಲ್ಲಿ ಬೆಳೀತದಂದ್ರೆ ಅದಕ್ಕೆ ಹಚ್ಚೋದು ರೀ.
ಹಾಂ ಹಾಂ ಹಾಂ
ದಂಡಿಗೆ ಏನದ ಇವಿಷ್ಟವ ನೋಡ್ರಿ ಸರ್.
ಹಾಂ
ಮಧ್ಯೆ ಮಧ್ಯಕ್ಕೆ ಒಂದೊಂದು ಚಿಕ್ಕು ಗಿಡ ರೀ, ಬಾಳೆ ಗಿಡ ಬಾಡ್ರ ಕೊನೆವರೆಗೂ ರೀ.
ಹ್ಞೂ ಹ್ಞೂ ಈ ಬಾರ್ಡ್ರ್ ಕೊನೆವರೆಗೂ ಅವ್ರಿ.
ನಿಂಬೆ ಗಿಡ ಒಂದು ನೂರ ಇಪ್ಪತ್ತು ಅವಲ್ರಿ.
ಹಾಂ ರೀ.
ಈ ಲೈನಿಗೆ ಏನದ ಇವು ಅದಾವ್ರಿ.
ಹಾಂ ಹಾಂ ಹಾಂ.
ಮತ್ತು ಇನ್ನೊಂದು ಬಾಡ್ರಿಗೆ ಏನದ ಚಿಕ್ಕು ನುಗ್ಗಿ ಗಿಡ ಮತ್ತು ಆ ಕಡೆ ಅದಾವ್ರಿ, ಆ ಕಡೆ ಬಾಡ್ರಿಗೆ ಅವ ರೀ.
ಆ ಕಡೆ ಬಾರ್ಡ್ರಿಗೆ ಹಾಕಿರಿ. ಚಿಕ್ಕ ಎಸಾವಮ್ಮ?
ಚಿಕ್ಕು ಒಂದು ಐವತ್ತು ಆತಾವ್ರಿ.
ಹಾಂ ಹಾಂ ಹಾಂ.
ಒಟ್ಟು ಬಾಡ್ರಿಗೆ ಅಷ್ಟೇ ರೀ, ಅವಕ್ಕೆ ದಂಡಿಗೆ ಇರಲಿ ಅಂತ ಹೇಳಿ ಹಿಂಗೆ ಹಚ್ಕೊಂಡಿದ್ದಾರೆ.
ಹಾಂ ಹಾಂ. ಹಾಂ ಹಾಂ.
ಆ ಕಡೆಗೆ ಎರಡು ಎಕರೆ ಕಬ್ಬು ಅದ ರೀ, ಆ ಕಡೆ ದಂಡಿಗೆ ರೀ.
ಹಾಂ ರೀ. ಹಾಂ ಹಾಂ.
ಆ ಕಬ್ಬು ಆದ ಬಳಿಕ ಏನದ ರೀ, ಈ ಕಡೆ ಇದು ಅದ ರೀ, ಒಂದಿಷ್ಟು ಗೋಧಿ ಹಾಕೊಂಡಿವ್ರಿ, ಇದಿಷ್ಟು ಉಳ್ಳಿಗಡ್ಡಿ ಅದ ರೀ.
ಹಾಂ ರೀ.
ಆ ಕಡೆ ಒಂದು ಎಕರೆದಷ್ಟು ಜೋಳ ಅದ ರೀ.
ಜೋಳನ ಹಾಕ್ಕೊಂಡಿರಿ?
ಹಾಂ, ಜೋಳ ಅದ ರೀ. ಮತ್ತು ದನಗಳಿಗೆ ಮೇವು ಬೇಕಲ್ರಿ, ಕಣಿಕಿ ಮನೆಗೆ ಜೋಳ ರೀ.
ಹಾಂ ಹಾಂ. ಹೌದು ರೀ. ಹಾಂ ಹಾಂ. ಈ
ಎಲ್ಲ ಇಲ್ಲೇ ಬೆಳೆದು ಇಲ್ಲೇ ಉಣ್ಣೋ ಸಲಾಗಿ ರೀ ಸರ್. ಜೋಳ ಮನೆಗೆ, ಗೋಧಿ, ಉಳ್ಳಿಗಡ್ಡಿ ಏನು ಹತ್ತತದ ಅದು ಎಲ್ಲ ಇಲ್ಲೇ ಬೆಳೆದ್ರಿ.
ಹಾಂ ಹಾಂ ಹಾಂ. ಈಗ ಕಬ್ಬು ಬೆಳಿಬೇಕಂದ್ರೆ ಗೊಬ್ಬರ ಜಾಸ್ತಿ ಬೇಕು, ಕೆಮಿಕಲ್ ಹಾಕಿದ್ರೆ ಇಳುವರಿ ಬರ್ತದೆ ಅಂತ ಹೇಳ್ತಾರಮ್ಮ.
ಇಲ್ರಿ ಸರ್, ನಮ್ದು ಬಂದದ ನೋಡ್ರಿ ಈಗ ಹದಿನೆಂಟರಿಂದ ಇಪ್ಪತ್ತು ಗಣಕಿ ಅದ ರೀ.
ಹಾಂ ಹಾಂ ಹಾಂ.
ಹಾಕೀವ್ರಿ ಸರ್, ಎರೆಹುಳು ಗೊಬ್ಬರನು ತರ್ಸೀವ್ರಿ, ಇಲ್ಲ ಅನ್ನಲ್ರಿ.
ಹಾಂ ರೀ.
ಎರೆಹುಳ ಗೊಬ್ಬರ ತರಿಸಿ ತಿಪ್ಪಿ ಗೊಬ್ಬರನು ಮಿಕ್ಸ್ ಮಾಡಿ ಹಾಕಿದ್ದು ಅದ ನೋಡ್ರಿ ಸರ್.
ಹಾಂ ಹಾಂ ಹಾಂ.
ಕಡಿಮೆ ಕೊಡ್ತದ್ರಿ, ಭೂಮಿಗೆ ವಿಷ ಕೊಡಬಾರ್ದು ಅನ್ನೋ ಉದ್ದೇಶ ರೀ.
ಹೌದು ಹೌದು.
ನಾವು ಸಾವಯವ ಕೃಷಿ ಮಾಡಿದ ಸಲುವಾಗಿ ಏನದ ಕೆಲವೊಂದು ಪ್ರಶಸ್ತಿಗಳು ಬಂದಾವ್ರಿ.
ಹಾಂ ಹಾಂ ಹಾಂ.
ಜಾಸ್ತಿ ಬಳಸಲ್ರಿ.
ಹಾಂ ರೀ.
ಈಗ ಏನದ ಅನಿವಾರ್ಯಕ್ಕೆ ಕೀಟನಾಶಕಗಳನ್ನ ಬಳಸ್ಬೇಕಾಗ್ತದ್ರಿ.
ಹೌದು ರೀ.
ಕೆಲವೊಂದಕ್ಕೆ ಹೋಗಲ್ರಿ ಅವು ಏನು ಮಾಡಿದ್ರು ಅಂಥ ಟೈಮ್ದಾಗ ಭಾಳ ಜಾಸ್ತಿ ಬಳಸಲ್ರಿ.
ಹ್ಞೂ, ಅಂಥ ಟೈಮ್ನಾಗ ಅಷ್ಟೇ ಬಳಸ್. ಹಾಂ ಹಾಂ ಹಾಂ.
ಕೆಲವೊಂದು ಟೈಮ್ ಅದು ನಮ್ಮ ಕೈಲೇ ನೀಗ್ಲಿಲ್ಲ, ಸಾ ಇದ್ರಲಿತ್ತ ಹೋಗಲಿಲ್ಲ ಅಂದಾಕರ ಏನದ ಅದನ್ನು ಬಳಸ್ತೀವಿ ರೀ ಅಷ್ಟೇ.
ಹಾಂ ಹಾಂ ಹಾಂ.
ಆ ಕಡೆ ಒಂದು ಸ್ವಲ್ಪ ಮೆಕ್ಕೆಜೋಳ ಅದ ರೀ, ದನಗಳ ಸಲುವಾಗಿ ರೀ.
ಹಾಂ ರೀ. ದನಗಳ ಸಲಾಗ ಹಾಕ್ಕೊಂಡಿರಿ.
ಹಾಂ ರೀ, ಮೆಕ್ಕೆಜೋಳ ಅದ ರೀ.
ಹಾಂ ಹಾಂ ಹಾಂ.
ಅಲ್ಲೇನದ ಸ್ವಲ್ಪ ಮನೆ ಸಲುವಾಗಿ ಚೌಳಿ, ಬೆಂಡಿ.
ತರಕಾರಿನೂ ಮಾಡ್ಕೊಂಡ್ರಿ?
ಹಾಂ ರೀ, ತರಕಾರಿನೂ ಅದ ರೀ. ಚೌಳಿಕಾಯಿ, ಬೆಂಡೆಕಾಯಿ, ಟಮಾಟಿ, ಇದು ಉಳ್ಳಾಗಡ್ಡಿ ರೀ.
ಹಾಂ ಹಾಂ ಹಾಂ. ಒಟ್ಟು ಎಲ್ಲನೂ ಇಲ್ಲೇ ಬೆಳ್ಕೊಂತೀರಮ್ಮ?
ಎಲ್ಲ ಇಲ್ಲೇ ರೀ ಸರ, ಎಲ್ಲ ಇಲ್ಲೇ ರೀ.
ಹಾಂ ಹಾಂ ಹಾಂ.
ತಿಪ್ರಿಕಾಯಿ, ಹೀರಿಕಾಯಿ ಏನೇ ಇರಲಿ ರೀ ಮನೆಗೆ, ಪುಂಡಿ, ಮೆಂತೆ ಮನೆಗೆ ಏನು ಬೇಕಾಗ್ತದಂದ್ರೆ ಎಲ್ಲ ಅವಷ್ಟು ಹಾಕೊ ಪ್ರತಿಯೊಂದನ್ನು ಹಾಕೊಳ್ಳೋದು.
ಹಾಂ ಹಾಂ ಹಾಂ. ಪ್ರತಿಯೊಂದನ್ನು ಇದು ಮಾಡಿ. ಹಾಂ ಹಾಂ. ಹೂವು ಏನೇನವಮ್ಮ?
ಹೂವು ರೀ ಭಾಳ ಅವ ರೀ. ಚೆಂಡು ಹೂವು ರೀ, ದಾಸಾಳ ಹೂವು ಅದಾವ ರೀ, ಸೇವಂತಿ ಅದ ರೀ.
ಹಾಂ
ಇಲ್ಲಿ ಅದ ಬರ್ರಿ ಸರ್ ಹೂವಿನ ಬೇಕಾದ್ರೆ. ಬಾವಿ ಅದ ರೀ, ಇಲ್ಲೇ ತೋರಿಸ್ತೀವಿ ರೀ.
ಹಾಂ ಹಾಂ.
ಈಗ ಸ್ವಲ್ಪ ನೀರಿನ ಶಾರ್ಟೇಜ್ ಅದ ರೀ, ಹಿಂಗಾಗಿ ಸ್ವಲ್ಪ ತೊಂದ್ರೆ ಆಗ್ಲಿಕತ್ತದ ರೀ, ಮತ್ತೇನಿಲ್ಲ ರೀ.
ಹಾಂ ರೀ. ಇಲ್ಲಿ ಏನೇನು ಗಿಡಗಳು ಹಾಕಿರಮ್ಮ?
ಇವು ಇಲ್ಲೇನದ ರೀ, ಇವು ಮ ಪೂಜಾಕಂತ ಹಾಕಿದ್ದು ಹಾರದ್ದು ಏನದ ಚೆಂಡು ಹೂವಿನ ಅಗಿ ಆಗಿದ್ದು ರೀ.
ಹಾಂ ರೀ.
ಹಚ್ಕೊಂಡು ಏನದ ಇಲ್ಲಿ ಬ ದರ್ಶನಕ್ಕೆ ಬಂದ್ವಿ ನಮ್ಮ ಆಯಿದು ಮುತ್ಯಂದು ಅಂದ್ರೆ ಸ್ವಲ್ಪ ತಂಪು ಅನ್ಸ್ಬೇಕಲ್ರಿ.
ಹೌದು ರೀ.
ಹಂಗಾಗಿ ಏನದ ಇಷ್ಟು ಹೂವಿನ ಗಿಡಗಳು ಹಚ್ಕೊಂಡಿವ್ರಿ.
ಹಾಂ
ಅದ್ರೊಳಗೆ ಸೇವಂತಿ ಅದ ರೀ, ಚೆಂಡು ಹೂವು ಅದ ರೀ, ಕರಿಬೇವು ಅದ ರೀ.
ಹಾಂ ಹಾಂ ಹಾಂ.
ಕೆಲವೊಂದು ನಮ್ಮ ಮಾಮಾರು ತಂದಿದ್ರಿ ಅಡ್ಕೆ ಗಿಡ, ಇರಲಿ ಅಡ್ಕಿನೂ ಅಂಥೇಳಿ ಅಡ್ಕೆ ಅದ ರೀ.
ಹಾಂ ಹಾಂ ಹಾಂ.
ಅಂಜೂರ ಹಣ್ಣಿನ ಗಿಡ ಅದ ರೀ.
ಹಾಂ ಹಾಂ. ಅಂಜೂರ ದೊಡ್ಡದಾಗೈತಮ್ಮ.
ಹಾಂ, ದೊಡ್ಡದಾಗ್ಯದ ಬಿಡ್ತದ್ರಿ ಸರ್ ಕಾಯಿ.
ಹಾಂ ಹಾಂ ಹಾಂ.
ಅವು ಏನದ ನಮ್ಮ ಮಾಮಾರು ತಂದು ಕೊಟ್ಟಿದ್ರಿ.
ಹಾಂ ಹಾಂ.
ಆಮೇಲೆ ಹೀರಿ ಬೆಳ್ಳಿ ಅದ ರೀ.
ಹಾಂ ಹಾಂ ಹಾಂ.
ಅಕಸ್ಮಾತ್ ಬಂದ್ರೂ ಒಟ್ಟು ಸಿಗ್ಬೇಕ್ರಿ ಎಲ್ಲ ಕೈಗೆ.
ಏನಾದರೂ ಒಂದು ಇರ್ಬೇಕಂತ.
ಹಾಂ ರೀ. ಇದೇನದ ಬಾವಿ ಅದ ರೀ,
ಹಾಂ ಹಾಂ. ಹಳೆ ಬಾವಿನಮ್ಮ?
ಹಳಿ ಬಾವಿ ರೀ. ಅವಾಗ ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಆಯ್ತು ರೀ ನಾವು ಬರೋಕ್ಕಿಂತ ಮುಂಚೆನೇ ಬಾವಿ ಇತ್ತು ರೀ ಇಲ್ಲಿ.
ಹಾಂ ಹಾಂ. ಹಾಂ ಹಾಂ ಹಾಂ. ನೀರು ಇರ್ತಾವೆ ಯಾವಾಗಲೂ?
ಇರ್ತಾವ್ರಿ ಇರ್ತಾವ್ರಿ ಅಂದ್ರೆ ಕಡಿಮೆ ರೀ ಸರ್.
ಬ್ಯಾಸಿಗೆ ಸ್ವಲ್ಪ ಕಮ್ಮಿ.
ಬ್ಯಾಸಿಗೆ ಸ್ವಲ್ಪ ಏನು ಪೂರಾ ಕಡಿಮೆ ಆತಾವ್ರಿ.
ಹಾಂ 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 ಹಾಂ.
ನೀರಿಂದ ಬ್ಯಾಸಿಗೆ ತೊಂದ್ರೆ ಬರ್ತದೆ ರೀ.
ಇದಷ್ಟು ಹೀರಿ ಬೆಳೆ ನೋಡ್ರಿ.
ಹಾಂ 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 ರೀ.
ಏನು ಕೆಮಿಕಲ್ ಬೆಳೆಸಲ್ರಿ ನಾವು. ಕೆಮಿಕಲ್ ಹಾಕಿ ಒಂದು ಕಿಲೋ ಬೆಳೆದಕ್ಕಿಂತ ಕೆಮಿಕಲ್ ಹಾಕ್ಲಾರ್ದೆ ಪಾವು ಕೆ ಜಿ ಬೆಳೆದ್ರೂ ಬೆನಿಫಿಟ್.
ತಿಂದದ್ದು ಹೊಟ್ಟಿಗೆ ಆಗ್ತದೆ ರೀ.
ಹಾಂ, ಬೆನಿಫಿಟ್ ಅದ. ಕರಿಬೇವು, ಹಾಂ, ಆರೋಗ್ಯಕ್ಕೆ ಒಳ್ಳೇದು ರೀ.
ಆರೋಗ್ಯಕ್ಕೆ ಒಳ್ಳೇದು.
ಇದು ಕರಿಬೇವು ಅದ ರೀ.
ತುಸ ತಿಂದ್ರು ಕಸ ತಿನ್ಬೇಡ ಅಂತಾರಲ್ಲ.
ಕಸ ತಿಂದ್ರೂ ಹಾಂ ರೀ, ತುಸು ತಿನ್ಬೇಕಂತ್ರಿ, ಕಸ ತಿನ್ಬಾರ್ದ್ರಿ.
ಹಾಂ ಆ ಥರ. ಹಾಂ ರೀ.
ಅದೇನದ ಮೇವು ಅದ ರೀ. ಇಲ್ಲೇ ಅದ ನೋಡ್ರಿ ಸರ್, ನಮ್ಮ ತಿಪ್ಪಿ ಅಂದಿವಲ್ರಿ, ತಿಪ್ಪಿ ಗೊಬ್ಬರ ಬಳಸೋದೇನದ ಇದೆ ರೀ ಸರ್.
ಹಾಂ ರೀ. ಹಾಂ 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 ಇಲ್ಲೇ ಸ್ಟಾಕ್ ಮಾಡ್ಕೊಂತೀರಿ?
ಇದು ಏನದ ರೀ ತೋಟ, ಹಾಂ ರೀ, ತೋಟಗಾರಿಕೆ ಇದು ತೋಟ ಮಾಡಿದ್ದೆಲ್ಲ ಕಸ ಬರ್ತದಲ್ರಿ ಸರ್, ಅದೆಲ್ಲ ಕಸ ತಂದು ಇಲ್ಲೇ ಹಾಕಿ ಅದ್ರ ಮ್ಯಾಗ ಏನದ ಆ ರೀತಿ ಇದು ಮಾಡ್ತೀವಿ ರೀ.
ಹಾಂ ರೀ. ಹಾಂ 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 ರೀ.
ಇದು ಚೌಳಿಕಾಯಿ ರೀ. ಎಣ್ಣೆ ಹೊಡೆದ್ರ ಗಿಡ ಇಷ್ಟು ದೊಡ್ಡದಾಗ್ತದೆ ರೀ, ಕಾಯಿನೂ ಬಿಡ್ತದೆ ರೀ.
ಹಾಂ ಹಾಂ ರೀ.
ಇದು ಎಣ್ಣೆ ಗೊಬ್ಬರ ಏನೂ ಇಲ್ಲಾರ್ದೆ ಇಷ್ಟೇ ಇರ್ತದೆ ರೀ.
ಹಾಂ ಹಾಂ ಕಾಯಿ ಆಗ್ಯಾವ ರೀ.
ಇಲ್ಲಿ ನೋಡ್ರಿ ಈಗ ರೀ ಕಾಯಿ ಆಗ್ಯಾವ ನೋಡ್ರಿ, ಗಿಡ ನೋಡ್ರಿ, ಕಾಯಿ ನೋಡ್ರಿ ಈಗ.
ಹೌದು ಹೌದು.
ಈಗೇನು ಬೀಜ ಇದು ಹೈಬ್ರಿಡ್ ಅದ ರೀ ಸರ್, ಅಂಗಡ್ಯಾಗ ಸಿಗಂತದೇ ತಂದು ಹಾಕೀವ್ರಿ.
ಹಾಂ ಹಾಂ
ಅದ್ರ ಗೊಬ್ಬರ ಇದು ಏನು ಹಾಕಿಲ್ರಿ, ಎಣ್ಣೆ ಗಿಣ್ಣೆ ನ್ಯಾಚುರಲ್ ಆಗಿರಿ.
ಹಾಂ ಹಾಂ ನ್ಯಾಚುರಲ್ ಆಗೇ ಬೆಳೀತದೆ.
ಗಿಡ ಇಷ್ಟೇ ಅದ, ಕಾಯಿ ನೋಡ್ರಿ ಸರ್ ಈಗ.
ಹೌದು ಹೌದು. ಹಾಂ ರೀ.
ಅದು ನಾವು ಎಣ್ಣೆ ಗೊಬ್ಬರ ಕೊಟ್ರೆ ಏನಾತ್ರಿ, ಎತ್ತರ ಆಗಿ ಬಿಡ್ತದ್ರಿ.
ಹ್ಞೂ ಬೆಳೀತದ, ಕಾಯಿನೂ ದೊಡ್ಡ ದೊಡ್ಡ ಬರ್ತಾವ, ಅದ್ರಾಗ ಏನು ಉಪಯೋಗ ಇರಲ್ಲ.
ಕಾಯಿನೂ ಇಷ್ಟಕ್ಕೊಂದು ಬರ್ತಾವ್ರಿ ಬರ್ತಾವ್ರಿ, ಆದ್ರೆ ಉಪಯೋಗ ಇಲ್ರಿ. ಹಿಂಗಾಗಿ ಏನದ ಸ್ವಲ್ಪ ಲೇಬರ್ ಇಲ್ಲಾರ ಕಸ ಅದು ಉಳ್ದದ್ರಿ ಅಷ್ಟೇ, ಮನೆ ಪೂರ್ತಕ್ರಿ ಎಲ್ಲ.
ಹ್ಞೂ
ವಿಶೇಷವಾಗಿ ಹೇಳ್ಬೇಕಂದ್ರಿ ಸರ, ನಾವು ಗೋಧಿ ಜ್ವಾಳ ಇವು ಬೆಳೆದ್ರಿ, ಹಳಿ ನಮ್ಮ ಅಜ್ಜ ಅಜ್ಜಿ ಏನು ಹಾಕಿ ಬೆಳಿತಿದ್ರಲ್ರಿ, ಅದೇ ಬೀಜನೇ ಮುಂದುವರ್ಸ್ಕೊಂಡು ಹೊಂಟೀವ್ರಿ.
ಹಾಂ ರೀ. ಹಾಂ ಹಾಂ ಹಾಂ
ಗೋಧಿ ಆಗಲಿ ಕೌಡ್ಕ ಅಂತ ಹೇಳಿ ಬರ್ತದ್ರಿ ಗುಲ್ಬರ್ಗಾ ಸೈಡ್, ಜವಿ ಗೋಧಿ ಅಂತಾರ್ರಿ.
ಹಾಂ ರೀ. ಜೇವಿ ಗೋಧಿ.
ಹಾಂ, ಜವಿ ಗೋಧಿ ಅದು ಅವಾಗಿಂದೇ ಅದ ರೀ ಸರ್. ಪ್ರತಿ ವರ್ಷ ಹಾಕುದು ಅದನ್ನೇ ಮತ್ತೆ ಹೊಳ್ಳಿ ಬಳಸ್ತೀವಿ ರೀ, ಬೇರೆ ಏನೂ ಕೊಂಡು ತರಲ್ರಿ.
ಹಾಂ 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 ಅಂದ್ರೆ ಪ
ಯಾವುದು ಹಿಂಗೆ ಹೈಬ್ರಿಡ್ ಬೀಜ ಇಳುವರಿ ಸಲಾಗಿ ಏನದ ಹೈಬ್ರಿಡ್ ಯಾವುದನ್ನು ತಂದು ಮಾಡಿಲ್ರಿ ಪುರಾತನ.
ಪುರಾತನ ಬೀಜಗಳನ್ನ ಸಾರಸ್ಕೊಂಡು ಹೊಂಟೀರಿ.
ಹಾಂ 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 ರೀ. ಹುರ್ಲಿ, ಮೆಟಿಗಿ, ಅಲಸಂದಿ ಇವೆಲ್ಲ ಸಿರಿಧಾನ್ಯಗಳು ಬರ್ತಾವಲ್ರಿ ಸರ್, ಅವನು ಅವಾಗಿಂದ ಬೀಜನೇ ಅವ ರೀ.
ಹಾಂ ರೀ. ಹಾಂ ಹಾಂ ಸಿರಿಧಾನ್ಯನೂ ಬೆಳಿತೀರಿ?
ಯಾವ ಸಿರಿ, ಹಾಂ, ಸಿರಿಧಾನ್ಯನೂ ಬೆಳಿತೀವಿ ರೀ ಸರ್.
ಹಾಂ ಹಾಂ ಈ ಟೋಟಲ್ ಆಗಿ ಏನೇನು ಬೆಳಿತೀರಮ್ಮ ನಿಮ್ಮ ತೋಟದಲ್ಲಿ?
ಒಂದು ಸತಿ ಸಿರಿಧಾನ್ಯಕ್ಕೂ ಹೋಗಿ ಟೋಟಲಾಗಿ ಬೆಳೆದಂದ್ರೆ ನೋಡ್ರಿ ಸರ, ಮುಂಗಾರಿ ಬೆಳೆಗೆ ಯಾವ ಬರ್ತಾವ ಅವನು ಹಾಕ್ತೀವಿ ರೀ, ಹಿಂಗಾರಿನೂ ಹಾಕ್ತೀವಿ ರೀ.
ಹಾಂ ರೀ. ಹಾಂ ಹಾಂ
ಸ್ವಲ್ಪ ನೀರು ಈ ಈ ಭಾಗಕ್ಕೆ ನೀರು ಕ್ಯಾನಲ್ ಬರೋದ್ರಲ್ಲಿತ್ತು ರೀ, ವರ್ಷದ ಹನ್ನೆರಡು ತಿಂಗಳು ಎಲ್ಲ ಥರ ಇರ್ತದೆ ರೀ.
ಹಾಂ ಹಾಂ ಹಾಂ
ಈಗ ಜ್ವಾಳ, ಗೋಧಿ, ತೊಗರಿ ಅನ್ರಿ, ಕಬ್ಬು ಅನ್ರಿ, ಆಮೇಲೆ ನಿಂಬೆ ಗಿಡ, ಇದು ಸಿರಿಧಾನ್ಯಗಳು ಐತ್ರಿ.
ಹಾಂ ರೀ.
ಮನಿಗೂ ಬೇಕಾದಂಥದ್ದು ಇದು ಕಡ್ಲಿ, ಕುಷ್ಬಿ ರೀ, ಎಣ್ಣೆ ಸಲುವಾಗಿ ಕುಷ್ಬಿ ರೀ, ಕಡ್ಲಿ ರೀ, ಇದನ್ನೆಲ್ಲ ಬೆಳಿತೀವಿ ನೋಡ್ರಿ ಸರ್.
ತರಕಾರಿ. ಹಾಂ ರೀ. ಹಾಂ ಹಾಂ
ದನಗಳಿಗೆ ಮೆಕ್ಕೆಜೋಳ, ಇದನ್ನ ತರಕಾರಿ ಕಾಯಿಪಲ್ಯ ಅಂತೂ ಮನೆಗೆ ಬೇಕಾದಷ್ಟು ಎಲ್ಲ ಇಲ್ಲೇ ರೀ.
ಹಾಂ ಮತ್ತು ತರಕಾರಿ. ಹ್ಞೂ ಹ್ಞೂ ಹ್ಞೂ
ಕೊಂಡು ತಂದಿದ್ದು ಅವ ರೀ.
ಹ್ಞೂ ಹ್ಞೂ ಹ್ಞೂ
ಬೇಕಾಗಿ ಇದ್ದ ಸಾಧ್ಯ ಆದಷ್ಟು ಮಾಡೋದ್ರಿ, ಮಿಕ್ಕಿದ್ದೇನದ ಕೊಂಡು ತರ್ಸೋದ್ರಿ.
ಹಾಂ ರೀ.
ಇದು ಇಲ್ಲ ಸಾಧ್ಯತೆ ಇಲ್ಲ ನಂಬಲ್ಲಿ ಮಾಡ್ಲಿಕ್ಕೆ ಅಂದ್ರೆ ಏನದ ತಂದು ಕೊಡ್ತಿದ್ರಿ.
ಅಂದ್ರೆ ಇಲ್ಲೇ ಅಗಿಗಳನ್ನೂ ಮಾಡ್ಕೊಂತೀರಿ?
ಹಾಂ, ಮಾಡ್ಕೊಂತೀವಿ ಸರ್.
ಹಾಂ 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 ಯಾವ್ಯಾವ ಅವಮ್ಮ ಇವು ಅಗಿಗಳು?
ಕೆಲವೊಂದಾಗಿ ಇವಾಗ ರೀ ಸೀತಾಫಲ ಅದ ರೀ, ಇದು ಮಹಾಗಣಿ ಅದು ಹಚ್ಬೇಕಂತ ಹೇಳಿ ತರ್ಸ್ಯಾರ ನಮ್ಮ ಮಾಮರು, ಮುಂದೆ ಮಿರ್ಗಾಕ್ ಹಚ್ಬೇಕ್ರಿ.
ಹಾಂ ರೀ. ಹಾಂ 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 ಹಾಂ
ಇವೇನದ ಸೀತಾಫಲದ್ದು ಅದು ಮಾಡ್ತೀವಿ ರೀ. ಸಿಪ ಸೀತಾಫಲ, ಪಪ್ಪಿ, ನಮ್ಮ ನಮ್ಮಲ್ಲಿ ಏನು ಹಣ್ಣು ಬೆಳೀತದಲ್ರಿ ಅದ್ರದ್ದು ಎಲ್ಲ ಸಸಿ ಮಾಡ್ತೀವಿ ನೋಡ್ರಿ.
ಹಾಂ ಅದ್ರ ಎಲ್ಲ ಸಸಿ ಮಾಡ್ತೀರಿ? ಓಕೆ.
ಇದು ಪಪ್ಪಿ ಗಿಡ ಅದ ರೀ, ಅದು ಬೂದು ಗುಂಬಳ ಅದ ರೀ, ತಾನೇ ಬಿದ್ದು ನಾಟಿದ್ರಿ ಸರ್.
ಕುಮ್ ಎಷ್ಟು ದೊಡ್ಡ ದೊಡ್ಡ ಆಗ್ಯಾವಲ್ರಿ ಅಕ್ಕ?
ಅದು ದೊಡ್ಡ ದೊಡ್ಡ ಆಗ್ಯಾವ ನೋಡ್ರಿ. ಅದು ಯೂಸ್ ಮಾಡಲ್ಲ ಅಂತ ಹೇಳಿ ಬಿಟ್ಟಿವಿ ಸರ್.
ಹಾಂ ರೀ.
ಮನೆ ಮುಂದೆನ ಕಟ್ಲಕ್ಕ ತೋತಾರಂತ್ರಿ, ತಾನೇ ಬಿದ್ದು ನಾಟ್ಯದ್ರಿ, ಅಷ್ಟೊಂದು ಆಗ್ಯಾವ ನೋಡ್ರಿ.
ಹಾಂ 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 ಹ್ಞೂ ಹ್ಞೂ.
ಇದು ತಾನ್ ತಿಪ್ಪಿನೇ ರೀ.
ಇಲ್ಲೆಲ್ಲ ತಿಪ್ಪೆ ಹಾಕಿರ ನಮ್ಮ ಇಲ್ಲಿ?
ಹಾಂ ರೀ, ತಿಪ್ಪಿನೇ ರೀ.
ಹ್ಞೂ ಹ್ಞೂ
ತಿಪ್ಪೆಗೆ ಬಿದ್ದು ನಾಟಿದ್ರಿ ಸರ್ ಇವೆಲ್ಲ ಪಪ್ಪಿ ಗಿಡ ಅದೆಲ್ಲ, ಇವೇನು ಹಚ್ಚಿದ್ದಲ್ರಿ.
ಹ್ಞೂ ಹ್ಞೂ ಹ್ಞೂ
ಅಂದ್ರೂ ಇಷ್ಟು ಕಾಯಿ ಅವ ನೋಡ್ರಿ ಸಮೃದ್ಧ.
ಹ್ಞೂ ರೀ.
ಎಲ್ಲ ಥರ ಕಾಯಿ ಆತಾವ್ರಿ. ಇಲ್ಲೇ ತಿಪ್ಪಿ ಸುತ್ತಾನೆ ನಾ ಹತ್ತಾರು ಬೆಳೆಗಳು ಹೇಳ್ತಾವ್ರಿ.
ಹ್ಞೂ ಹ್ಞೂ ಹ್ಞೂ.
ಹಂಗೇನಿಲ್ರಿ, ಏನು ತಿಂದು ಹಾಕ್ತೀವಲ್ರಿ ಅದು ಬಂದಿರ್ತಾವ್ರಿ.
ಅವು ಬಂದಿರ್ತಾವೆ ರೀ. ಇಲ್ಲಿ ಏನೇನು ಹಾಕಿರಕ್ಕ?
ಇದಿಷ್ಟು ಶೇಂಗಾ ಅದ ರೀ ಸರ್, ದನಗಳಿಗೆ ಮೇವು ರೀ.
ಹಾಂ ಹಾಂ ಹಾಂ
ಆಯ್ತಾ, ಒಂದು ವರ್ಷಕ್ಕೆ ನಮ್ಮ ಮನೆಗೆ ಬೇಕಾದಷ್ಟು ಶೇಂಗಾ ರೀ.
ಹಾಂ ಹಾಂ ಹಾಂ.
ಆಕಳುಗಳು ಅವಲ್ರಿ, ಶೇಂಗಾದ ಗೊಗ್ಗಿ ಹಾಕಿದ್ರೆ ಹೆಚ್ಚಿಗೆ ಬೇಕಾಗ್ತದ್ರಿ.
ಒಟ್ಟನ್ನು ಬೇಕಾತ್ರಿ.
ಅದು ಹಾಲು ಸ್ವಲ್ಪ ಜಾಸ್ತಿ ಕೊಡ್ತದ್ರಿ.
ಹಾಂ ರೀ.
ಅಂದ್ರೆ ಅವಕ್ಕೆ ಹೊಟ್ಟಿಗೆ ಹಿತ ಅಲ್ರಿ, ಬರೀ ಕಣ್ಕೆ ಅಂದ್ರೂ ತಿನ್ನಲ್ರಿ.
ಹೌದು ಹೌದು.
ಅದಿಷ್ಟೇನದ ದನಗಳು ಮೇವಿನ ಸಲುವಾಗಿ ಮೆಕ್ಕೆಜೋಳ ಮತ್ತು ಜೋಳ ಮಿಕ್ಸ್ ಮಾಡಿ ಬಿತ್ತಿದ್ದದ ರೀ.
ಹಾಂ ಹಾಂ ಹಾಂ.
ಅದಿಷ್ಟು ರೀ. ಆ ಕಡೆ ಅದು ನಮ್ಮದೇ ಪಾಲಿ ಹೌಸ್ ಅದ ರೀ.
ಅದ್ರಾಗ ಏನೇನು ಬೆಳಿತಿದ್ರಮ್ಮ?
ಅದ್ರೊಳಗೆ ರೀ ಕ್ಯಾಪ್ಸಿಕಮ್ ರೀ, ಬೀನ್ಸ್ ಹಾಕ್ತಿದ್ವಿ ಸರ್.
ಹ್ಞೂ ಹ್ಞೂ. ಈಗ ಹಾಕಿಲ್ಲ,
ಈಗ ಹಾಕಿಲ್ರಿ, ನೀರು ಕಡಿಮೆ ಇದ್ದ ಸಲಾಗ ಏನದ ಇದಿಷ್ಟೇ ಮಾಡ್ಕೊಂಡಿರಿ ಸರ್.
ಬಂದ್ ಮಾಡಿರಿ.
ಇಷ್ಟಕ್ಕೆ ನೀರು ಸಾಕಾಗಲ್ತ್ರಿ ಈಗ.
ಹಾಂ ಹಾಂ ಹಾಂ. ಈಗ ಹಾಂ ಹಾಂ.
ಬೀನ್ಸ್ ಮತ್ತು ಕ್ಯಾಪ್ಸಿಕಮ್ ಬೆಳೆದೀವಿ ರೀ ಸರ್ ಅದ್ರೊಳಗೆ.
ಶೇಂಗಾ ಎಷ್ಟು ತಿಂಗ್ಳದ ಅದಮ್ಮ ಬೆಳೆ?
ಶೇಂಗಾ ಒಂದೂವರೆ ತಿಂಗ್ಳದ್ದು ಅದ ರೀ ಸರ್.
ಹ್ಞೂ ಹ್ಞೂ ಹ್ಞೂ.
ಹಾಂ ರೀ.
ಇದಕ್ಕೆ ಜಿಪ್ಸಮ್ ಹಾಕಿರನಮ್ಮ?
ಹಾಂ ಹಾಂ ರೀ, ಜಿಪ್ಸಮ್ ಹಾಕೀವಿ ರೀ. ಇನ್ನು ನೀರು ಸಾಲ್ವಲ್ತ್ರಿ ಸರ್, ಇದಿಷ್ಟಕ್ಕೆ ಹಾಕ್ಬೇಕಂದ್ರೆ ನೀರು ಖಾಲಿ ಅದು ರೀ.
ಹ್ಞೂ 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 ಹ್ಞೂ.
ಸ್ವಲ್ಪ ಅದಕ್ಕೆ ಏನು ಅವಶ್ಯ ಅದ ಅಷ್ಟು ಕೊಡ್ತೀವಿ ರೀ.
ಹೌದು ಹೌದು.
ಹಾಂ ರೀ.
ಜಿಪ್ಸಮ್ ಹಾಕಿದ್ರೆ ಸ್ವಲ್ಪ ಮಿದುವಾಗಿ ಕಾಯಿ ಚಂದ ಬಿಡ್ತದೆ.
ಭೂಮಿ ಹಾಂ ರೀ, ಭೂಮಿ ಲೂಸ್ ಆತದ್ರಿ ಅದಕ್ಕೆ.
ಹ್ಞೂ
ಈಗೇನು ಶೇಂಗಾ ಮಂಟ್ ಇಳಿತದಲ್ರಿ, ಮಂಟ್ ಇಳಿಯೋ ಟೈಮಿಗೆ ಕೊಡ್ಬೇಕ್ರಿ ಅದು.
ಹಾಂ ರೀ. ಅದೇ ಜಾಸ್ತಿ ಹಾಕಿದ್ರೆ ಭೂಮಿ ಫಲವತ್ತತೆ ಕಳ್ಕೊಂಡು ಹೋಗ್ತಾರೆ.
ಈಗಿದೇನು ಹಾಂ ಕಳ್ಕೊಂತದ್ರಿ. ಇದು ಏನು ಹೂ ಬಿಡ್ತಿರ್ತದಲ್ರಿ, ಈ ಬಿಡ ಎಳಿಗೆ ಅಷ್ಟೇ ಹಾಕಿ ನೀರು ಬಿಟ್ರೆ ಮುಗೀತ್ರಿ ಮತ್ತು.
ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ.
ಇದೆಲ್ಲ ಹಿಂಗೆ ಮಂಟಿ ಅಂತಾರ್ರಿ ಇದಕ್ಕೆ. ಇಲ್ಲಿ ಹೂ ಅದ ನೋಡ್ರಿ ಈಗ.
ಹಾಂ ರೀ. ಹೌದು ಹೌದು.
ಹಾಂ ರೀ. ಮತ್ತು ಇದ್ರ ಜೊತೆ ಯೂರಿಯಾ ಗ್ಯೂರಿಯಾ ಏನು ಮಿಕ್ಸ್ ಇರಲ್ರಿ, ಬರೀ ಜಿಪ್ಸಮ್ ಒಂದೇ ರೀ.
ಹ್ಞೂ ಹ್ಞೂ ಹ್ಞೂ
ಇಷ್ಟೇ ಹಾಕಿ ಏನದ ನೀರು ಬಿಟ್ಬಿಟ್ರೆ ಆಯ್ತು ರೀ. ಆಯಿತು, ಮೂರು ನಾಲ್ಕೈದು ತಿಂಗ್ಳಿಗೆ ಬಂದ್ಬಿಡ್ತದೆ.
ಹ್ಞೂ. ಇದ್ಯಾವ ಗಿಡ ಅಕ್ಕ?
ಇದು ಸೂರ್ಯ ಸೂರ್ಪಾನ ಹೂವು ಅಂತಾರ್ರಿ ಇದಕ್ಕೆ.
ಹ್ಞೂ, ಸೂರ್ಯಕಾಂತಿ ಹೂವು.
ಶೋ ಗಿಡ, ಸೂರ್ಯಕಾಂತಿ ಹೂವು ನೋಡ್ಲಿಕ್ಕೆ ಸೂರ್ಯಕಾಂತಿಗತೆನೆ ಕಾಣ್ತದ್ರಿ.
ಹಾಂ. ಹೋ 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 ಓ ಹೋ, ನೋಡೋಕ್ಕೆ ಸೇಮ್ ಸೂರ್ಯಕಾಂತಿ ಥರನೇ ಐತೆ ರೀ.
ಇಲ್ಲಿ ನೋಡ್ರಿ ಸರ್. ಹಾಂ, ಸೇಮ್ ಸೂರ್ಯಕಾಂತಿ ಥರನೇ ರೀ.
ಹಾಂ ಹಾಂ ಹಾಂ.
ಇದಕ್ಕೇನು ಬೀಜ ಇರಲ್ರಿ ಸರ, ಇಷ್ಟೇ ಕಟ್ ಮಾಡಿ ಹಚ್ಚಿದ್ರು ಹತ್ತತದ್ರಿ, ಕಟಿಂಗ್ಲಿತೆ ಬರ್ತದ್ರಿ.
ಕಟಿಂಗ್ಲಿಂದೇ ಬರ್ತದೆ ರೀ.
ಆದ್ರೆ ಚಂದ ರೀ ಇದು.
ಹಾಂ ಹಾಂ.
ಪೂಜೆ ಮಾಡಿದ್ರು ಜಗಲಿ ಮೇಲೆ ಎದ್ದು ಕಾಣ್ತಾವ್ರಿ ದೇವ್ರು, ಚಂದ ಕಾಣ್ತಾರಿ, ದೊಡ್ಡದದಲ್ರಿ.
ಈ ಚಂದ ಕಾಣ್ತದೆ ರೀ. ಹಾಂ ಹಾಂ. ಈ ಥರ ಏನೇನು ಹೂವಿನ ಗಿಡಗಳು ಹಾಕಿರಕ್ಕ ನೀವು?
ಹೂವಿನ ಗಿಡಗಳ್ರಿ ಇದು ಬೆಣ್ಣೆ ಹೂವು ಅಂತಾರ್ರಿ ಸರ್.
ಹಾಂ ಹಾಂ ಹಾಂ
ಇಲ್ಲಿ ಅದ ನೋಡ್ರಿ, ಇದು ಬೆಣ್ಣೆ ಹೂವು ಅಂತಾರ್ರಿ. ಈಗಿನ ಮೊಗ್ಗದ ರೀ, ಬೆಳಿಗ್ಗೆ ಪೂಜೆಗೆಲ್ಲ ತೊಗೊಂಡು ಹೋಗಿವ್ರಿ, ಈಗ ಅರಳಕತ್ತಾವ ನೋಡ್ರಿ.
ಹಾಂ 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 ಹಾಂ. ಇಲ್ಲಿ ಬೆಣ್ಣೆ ಮುದ್ದೆ ಥರ ಬರ್ತದೇನು ರೀ?
ಹಾಂ, ಬೆಣ್ಣೆ ಮುದ್ದೆ ಥರ ಬರ್ತದ್ರಿ ಸರ್, ಬೆಣ್ಣೆ ಹೂವು ಅಂತಾರೆ.
ಹೋ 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 ಹೋ. ಹಾಂ ಹಾಂ ಹಾಂ.
ಮೊಗ್ಗದ ರೀ, ಈಗ ಬೆಳಿಗ್ಗೆ ಎಲ್ಲ ಪೂಜೆಗೆ ತೊಗೊಂಡೀವ್ರಿ, ನಾಳೆ ಬೆಳಿಗ್ಗೆ ಅರಳ್ತಾವ್ರಿ.
ಹಾಂ ರೀ. ಹಾಂ ಹಾಂ.
ಇದು ಬೆಣ್ಣೆ ಹೂವು ಅದ ರೀ. ಇದು ಈಚೆ ಕಡೆ ದಾಸವಾಳ ಅದ ರೀ. ದಾಸವಾಳ ಹಾಂ ರೀ, ಇಲ್ಲೇ ಅವ ನೋಡ್ರಿ ಇವು.
ದಾಸವಾಳ ರೀ. ಹಾಂ ಹಾಂ. ಇದೇನು ಹೂವು ಅಕ್ಕ?
ಇದನ್ನು ಬೆಣ್ಣೆ ಹೂವನೇ ರೀ ಸರ್. ಇಲ್ಲೇ ಅದ ನೋಡ್ರಿ, ಎಲ್ಲೇರಿ ಒಂದು ಉಳ್ದಿರ್ತದ ರೀ.
ಹಾಂ ರೀ. ಓ.
ಇದು ಬೆಣ್ಣೆ ಹೂವನೇ ರೀ.
ಹಾಂ ಹಾಂ ಹಾಂ.
ಇದೇನದ ಶೋ ರೀ, ಇದನ್ನೂ ಹೂವಿನ ಹಾಂ ರೀ, ಒಟ್ಟು ಹೂವು ರೀ.
ಶೋ. ಹಾಂ ಹಾಂ ಹಾಂ.
ಇವು ಒಳಗೆ ಒಂದೊಂದು ತೆಂಗಿನ ಗಿಡ ಹಚ್ಕೊಂಡಿವ್ರಿ.
ಹಾಂ ರೀ.
ಇದೂ ಒಂಥರ ಶೋ ರೀ.
ಹಾಂ ಹಾಂ
ಇದು ಒಟ್ಟು ಹೂವಿಂದು ಸಾಲು ರೀ.
ಹಾಂ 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 ಹೌದು ರೀ.
ಇದು ಕಣಿಗಿಲೆ ರೀ. ಹಾಂ, ಕೆಂಪು ಕಲರ್ ಕಣಿಗಿಲೆ ರೀ.
ಕೆಂಪು ಕಲರ್ ರೀ. ಹ್ಞೂ ಹ್ಞೂ ಹಾಂ ಹಾಂ
ಇದೂ ಬೆಣ್ಣೆ ಹೂವನೇ ರೀ. ಆಮೇಲೆ ಇದು ಸೂರ್ಯಕಾಂತಿ ಹೂವು ಆಗಲೇ ತೋರಿಸಿದ್ನಲ್ಲ ರೀ, ಅದೇ ರೀ.
ಹ್ಞೂ ರೀ.
ಮತ್ತು ಇದು ಒಂಥರ ಬೇರೆ ರೀ. ಮತ್ತು ಇದು ಸ್ಟಾರ್ ಬರ್ತದೆ ರೀ ಇದ್ರೊಳಗೆ.
ಹಾಂ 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 ಹಾಂ
ಈಗ ರೀ ಒಟ್ಟು ವೆರೈಟೀಸ್ ರೀ ಒಂದ್ರೊಳಗೆ ಬೇರೆ ಬೇರೆ. ಅದು ಒಂಥರ ದಾಸವಾಳ ಆಗ್ತದೆ ರೀ.
ಹಾಂ ರೀ.
ಅಲ್ಲಿ ಒಳಗೆ ಅದ ರೀ ಇದು ರೀ. ಈಗ ಇದು ಹಾಂ, ಇದು ದಾಸವಾಳನೇ ರೀ.
ದಾಸವಾಳ ಹೂವು. ಹಾಂ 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 ಹೌದು ರೀ.
ಇಲ್ಲ ಅದ ನೋಡ್ರಿ. ಬೆಳಿಗ್ಗೆ ಪೂಜೆಗೆಲ್ಲ ಹರ್ಕೊಂಡಿವ್ರಿ, ಈಗ ಮೊಗ್ಗಷ್ಟೇ ಉಳ್ದಾವ್ರಿ.
ಹಾಂ, ಇದು ಯಾವ ಹೂವು ಅಕ್ಕ?
ಹ್ಞೂ, ಇದು ಕಾಶಿ ಕಣಗಿಲೆ ಅಂತಾರೆ ಸರ್.
ಹಾಂ ಹಾಂ ಹಾಂ
ಕಾಶಿ ಒಳಗೆ ಇದಾಗ್ತದಂತ್ರಿ, ಕಾಶಿ ಕಣಗಿಲೆ ರೀ.
ಹಾಂ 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 ವಿಶೇಷವಾಗಿ ಐತಿ ಇದು.
ವಿಶೇಷವಾಗಿ ಅದ ರೀ. ಹಾಂ ರೀ,
ಎಲ್ಲ ಥರದ ಹೂಗಳನ್ನು ಹಾಕಿದಿರಿ.
ಎಲ್ಲ ಥರದ್ದು ಹೂವು. ಹಾಂ ರೀ, ಎಲ್ಲ ಥರದ್ದು ಹೂವುಗಳ್ರಿ ಒಟ್ಟು.
ಹಾಂ ಹಾಂ
ಇದೇ ಹೂವು ಅಂತ ಇಲ್ರಿ, ಇದು ಸ್ವಸ್ತಿಕ್ ಹೂವು ಅಂತೇಳಿ ಬರ್ತಾರೆ ಸರ್. ಎಲ್ಲ ಕಡೆಗೆ ಆಲ್ಮೋಸ್ಟ್ ಬೆಳಿತಾರ್ರಿ ಇದು.
ಹಾಂ ರೀ.
ಈಗ ರೀ ಸ್ವಸ್ತಿಕ್ ಟೈಪ್ ಇರ್ತದೆ ರೀ.
ಸ್ವಸ್ತಿಕ್ ಟೈಪು ದಳಗಳು ಇರ್ತಾವೆ ರೀ.
ಹಾಂ ಹಾಂ ಹಾಂ, ದಳಗಳು ಇರ್ತಾವೆ ರೀ. ಈಗ
ಓಕೆ ಓಕೆ.
ಈ ಥರ ಬರ್ತದೆ ನೋಡಿರಿ ಸರ್, ಸ್ವಸ್ತಿಕ್ ಥರ ರೀ.
ಹಾಂ ಹಾಂ
ಆಮೇಲೆ ಇಲ್ಲೊಂದು ಅದ ರೀ ದಾಸವಾಳ. ಹಾಂ, ಇದು ಒಂಥರ ರೀ ಲೈಟ್ ಇದು ಬರ್ತದೆ ರೀ, ಶೇಡೆಡ್ ಬಾಡದ್ರಿ ಅದು.
ಶೇಡ್ ಬರ್ತದೆ ರೀ.
ಹಾಂ, ಶೇಡ್ ಬರ್ತದೆ ರೀ. ಈಗ ಬೆಳಿಗ್ಗೆ ಎಲ್ಲ ಪೂಜೆಗೆ ತೊಗೊಂಡೀವಲ್ರಿ, ಈಗ ಅಷ್ಟೇ ಮೊಗ್ಗದಾರ.
ಓಕೆ. ಹಾಂ ಹಾಂ ಅಕ್ಕ, ನೀ ನಿಮ್ಮ ಈ ಕೃಷಿ ಸಾಧನೆಯನ್ನು ನೋಡಿ ಆ, ಕೃಷಿ ವಿಜ್ಞಾನ ಕೇಂದ್ರ ಕಡೆಯಿಂದ ಯಾವ ಥರ ಸಹಕಾರ ಮಾಡಿದ್ದಾರೆ ಮತ್ತು ಏನೇನು ಪ್ರಶಸ್ತಿಗಳು ಬಂದಿವೆ, ಅದ್ರ ಬಗ್ಗೆ ಮಾಹಿತಿ ಹೇಳ್ರಿ.
ಹಾಂ, ಹೌದ್ರಿ. ನಮ್ದು ಇದೇನದ ಸಾವಯವ ಕೃಷಿ ಮತ್ತು ಸಮಗ್ರ ಕೃಷಿ ಅಂತ ಹೇಳಿ ಇವರು ಕಲಬುರ್ಗಿ ಕಡೆಯಿಂದ ಯುವ ಕೃಷಿ ಕೃಷಿ ರೈತ ಮಹಿಳೆ ಅಂತ ಹೇಳಿ ಕೊಟ್ರಿ. I I T ಕಡೆಲಿಂತನೂ ಇಲ್ಲಿ ಜಿಲ್ಲಾ ವತಿಲಿ ಹೇಳಿ ಅಂತೇಳಿ ಬೆಂಗಳೂರೊಳಗೆ ಕ I I T ನೋಡ್ರಿ ಬೆಂಗಳೂರು, ಅಲ್ಲಿ ಕೂಡ ಶ್ರೇ ಶ್ರೇಷ್ಠ ವರ್ಷದ ಕೃ ಕೃಷಿ ಮಹಿಳೆ ಅಂತ ಹೇಳಿಕೆ ಅವರು ಕೊಟ್ಟಿದ್ದಾರೆ ರೀ.
ಹಾಂ ಹಾಂ ಕೃಷಿ ಮಹಿಳೆ. ಹಾಂ ಹಾಂ ಹಾಂ
ರಾಯಚೂರು ಕಡೆಲಿಂತನೂ ಈ ಸಿರಿ ಮೇಳ, ಸಿರಿಧಾನ್ಯಗಳ ಮೇಳ ಐತ್ರಿ, ಅಲ್ಲಿ ಕೂಡ ಶ್ರೇಷ್ಠ ಕೃಷಿಕ ಮಹಿಳೆ ಅಂತ ಹೇಳಿಕೆ ಒಂದು ಎರಡು ಮೂರು ಕಡೆ ಕೊಟ್ಟಿದ್ದಾರೆ ಸರ್.
ಹಾಂ ರೀ. ಕೊಟ್ಟಿದ್ದಾರೆ.
ಹಾಂ,
ಕೃಷಿ ವಿಜ್ಞಾನ ಕಡೆಯಿಂದ ಯಾವ ಥರ ಸಪೋರ್ಟ್ ಆದ್ರಿ ನಿಮ್ಗೆ?
ಕೆ ವಿ ಕೆ ಕಡೆಯಿಂದ, ಕೃಷಿ ವಿಜ್ಞಾನ ಕಡೆಯಿಂದ ಆಗ್ಯದ್ರಿ ಸರ್. ಯಾಕಂದ್ರೆ ಫಸ್ಟ್ ನಮ್ಮನ್ನು ಈ ರೀತಿ ಗುರುತಿಸಿದವ್ರೇ ಅವರೇ ಸರ್. ನಿಜವಾಗ್ಲೂ ನಮಗೆ ಹಿಂಗೊಂದು ಇರ್ತದ ಅಂತ ಹೇಳಿ ಗೊತ್ತಿರ್ಲಿಲ್ಲ. ಅದೀವಿ ತೋಟದಾಗ ಮಾಡೋದು ಉಣೋದು ಹಿಂಗಿದ್ದೀವಿ ರೀ. ಅವ್ರು ಬಂದು ನಮ್ಮ ತೋಟ ನೋಡ್ಕೊಂಡು, ಇಲ್ರಿ ನೀವು ಹಿಂಗೆ ಮಾಡಿರಿ, ಈ ಲೆಕ್ಕಕ್ಕೆ ಮಾಡಿರಿ, ಹಿಂಗೆ ಮಾಡಿರಿ, ಒಂದೇನದ ಮಾಹಿತಿಯನ್ನು ಕೊಟ್ಟಾರ್ರಿ.
ಮಾಹಿತಿ ಕೊಟ್ಟಾರ.
ಆಮೇಲೆ ಕೆಲವೊಂದಿಷ್ಟು ಸಿರಿಧಾನ್ಯಗಳನ್ನ ಬೀಜ ತರಿಸಿ ಕೊಟ್ಟು ಬೆಳೆಸಿದ್ರಿ ಅವ್ರು.
ಹಾಂ ಹಾಂ ಹಾಂ
ಈ ಕೃಷಿ ವಿಜ್ಞಾನ ಕೇಂದ್ರದವ್ರು ಸಾಕಷ್ಟು ಅನುಕೂಲ ಮಾಡಿ ಕೊಟ್ಟಾರ್ರಿ.
ಅನುಕೂಲ ಮಾಡಿ ಕೊಟ್ಟಾರ. ಹಾಂ ಹಾಂ ಹಾಂ
ಅವರೇ ಬೆಳಕಿಗೆ ತರಿಸಿದ್ದು ಅಂದ್ರೆ ನೋಡಿ ಮಾಡಿ ಕ ಇದು ಮಾಡಿದ್ರಿ.
ಹಾಂ ರೀ.
ಆಮ್ಯಾಗ ಏನದ ಸಿರಿಧಾನ್ಯಗಳ ಪರಿಚಯ ಮಾಡಿಕೊಟ್ರಿ. ರಾಗಿ, ನವಣಿ, ಸಜ್ಜಿ ಇವುಗಳನ್ನೇನದ ಅವ್ರು ಕೆಲವೊಂದು ತಳಿಗಳನ್ನು ಪರಿಚಯ ಮಾಡಿಸಿ ಇಲ್ಲೇ ಬೆಳೆಸಿ ತೋರಿಸ್ಕೊಟ್ರಿ.
ಹಾಂ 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 ಹಾಂ
ಹುರ್ಲಿ ಅದು ಬರ್ತದಲ್ರಿ, ಅದು ಒಂದೇನದ ಇಂತಿ ಇಂಥ ತಳಿ ಅದ ರೀ, ಹಿಂಗದ ತೊಗರಿ ಬೆಳೆನೂ ಇದು ಇದು ಬೆಳೀರಿ, ಕೆಲವೊಂದು ಮಾಹಿತಿಗಳನ್ನು ಚೆನ್ನಾಗಿ ಇದು ಮಾಡ್ಯಾರ ರೀ.
ಹ್ಞೂ
ಅಂದ್ರೆ ಕೃಷಿ ಈ ಮ ಒಂದು ಮಟ್ಟಕ್ಕೆ ಬೆಳಿಬೇಕಂದ್ರೆ ಅವ್ರು ಸಾಥ್ ಬೇಕು ರೀ ಸರ್.
ಹಾಂ ವಿಜ್ಞಾನಿಗಳನ್ನ ಸಹಕಾರ ಬೇಕು.
ನಮಗೆ ಮುಂಚೆ ಗೊತ್ತಿರ್ಲಿಲ್ಲ ರೀ, ಗೊತ್ತಿರ್ಲಿಲ್ಲ ರೀ.
ಹಾಂ ರೀ.
ಆದ್ರೆ ಏನದ, ಇದು ಹಿಂದಿನ ಅನುಭವ ಮತ್ತು ಈಗ ಮುಂದುವರೆದ ವಿಜ್ಞಾನ ಎರಡೂ ಜೋಡಿಸಿ ಏನದ ಕೃಷಿ ಮಾಡಿದಾಗ ರೈತರಿಗೆ ಲಾಭ ಅನ್ನೋದು ಖಚಿತ ನೋಡಿರಿ.
ಅನುಕೂಲ. ಹಾಂ,
ಮುಂದೆ ಬರ್ಬೋದು ರೀ, ಏನು ತೊಂದ್ರೆ.
ತುಂಬ ತುಂಬ ಧನ್ಯವಾದಗಳು ಅಕ್ಕವ್ರೆ.
ಆಯ್ತು ಸರ್.
ನೋಡಿದ್ರಲ್ಲ ರೈತ ಬಾಂಧವರೇ, ಅಕ್ಕವರು ವಿಶೇಷ ಕೃಷಿ ಮಹಿಳೆ ಅಂತಲೇ ಹೇಳ್ಬೋದು. ಆ, ಈಗ ನಾವು ಬಂದಂಥ ಸಮಯ ಬೇಸಿಗೆ ಸಮಯ, ನೀರಿನ ಅಭಾವವಿದೆ. ಆದರೂ ಕೂಡ ಉತ್ತಮವಾಗಿ ಬೆಳೆಗಳಿದ್ದಾವೆ. ಎಲ್ಲ ಥರದ ತರಕಾರಿನೂ ಬೆಳೀತಾರೆ ಮತ್ತು ಒಣ ಬೇಸಾಯದಲ್ಲೂ ಬೆಳೀತಾರೆ, ನೀರಾವರಿನೂ ಮಾಡಿದ್ದಾರೆ, ಸಿರಿಧಾನ್ಯಗಳನ್ನು ಬೆಳೆದಿದ್ದಾರೆ. ಈ ರೀತಿ ಒಂದು ವಿಶೇಷವಾದಂಥ ಕೃಷಿ ಅಂತಲೇ ಹೇಳ್ಬೋದು. ಇವರು ಇಲ್ಲಿ ಬೆಳೆದಿರುವಂಥ ಪ್ರತಿಯೊಂದು ಗಿಡಗಳನ್ನು ನೋಡಿದರು ಹಚ್ಚ ಹಸಿರಾಗಿವೆ. ಇವರು ಪ್ರತಿಯೊಂದು ಲಾಭಕ್ಕನ್ನೋಕ್ಕಿಂತಲೂ ಇಚ್ಛೆಯಿಂದ ಬೆಳೀತಾ ಇದ್ದಾರೆ. ಕೆಲವೊಂದು ಅಲ್ಲೇ ಬಿದ್ದು ಬೀಜ ಆಗಿ ಬೆಳೆದಂಥ ಗಿಡಗಳು ಸುಮಾರಿದ್ದಾವೆ. ಈ ರೀತಿ ಆ, ಒಂದು ನೈಸರ್ಗಿಕ ಕೃಷಿನ ಮಾಡ್ತಾ ಇದ್ದಾರೆ. ಒಂದು ತೋಟ, ಈ ತೋಟದಲ್ಲಿ ಆ, ವಾತಾವರಣವನ್ನು ತುಂಬ ತಂಪಾದ ವಾತಾವರಣ ಇದೆ. ಬೇಸಿಗೆ ಸಮಯದಲ್ಲೂ ಕೂಡ ಒಂದು ಉತ್ತಮವಾಗಿ ಇಲ್ಲಿ ಇರ್ಬೋದು ಅಂತ ವಿಶೇಷವಾಗಿ ತೋಟನ ನಿರ್ಮಾಣ ನಿರ್ಮಾಣ ಮಾಡಿದ್ದಾರೆ. ಇಂಥ ವಿಶೇಷ ಕೃಷಿಕರನ್ನು, ರೈತ ಮಹಿಳೆಯನ್ನು ಭೇಟಿ ಆಗ್ತಿರೋದು ಸಂತೋಷದ ವಿಷಯ ಅಂತಲೇ ಹೇಳ್ಬೋದು. ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡಿರಿ. ಇವ್ರು ಮಾಡ್ತಿರೋ ಕೃಷಿ ಪದ್ಧತಿ ಎಲ್ರಿಗೂ ಅನುಕೂಲ ಆಗಲಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ಹಾಂ.